ಸ್ನೇಹಿತರು ಪಾರ್ಕಿಂಗ್ ಮಾಡಿಬಿಟ್ಟು ಕಾರ್ನ ಆ ಕಡೆಯಿಂದ ಬರ್ತಾ ಇದ್ದಾರೆ.
ಅಲ್ಲ, ಆನೆ ಯಡಿಯೂರಪ್ಪ ಕೊಟ್ಟ ಆನೆ ಅಲ್ಲೇ ಇದೆ.
ಅಲ್ಲೇ ಇದೆಯಾ? ಹೋಗೋಣ, ಅಲ್ಲಿಗೆ ಹೋಗೋಣ. ಭಾಳ ಪುರಾತನವಾದ ಟೆಂಪಲ್ಲು. ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಇಲ್ಲಿ ಒಂದು ಆನೆಯನ್ನು ಕೊಡ್ತಾರೆ ಅಲ್ವಾ?
ಹೌದು, ಆನೆ ಕೊಟ್ಟಿದ್ದಾರೆ.
ಆನೆಯನ್ನು ದೇವಸ್ಥಾನಕ್ಕೆ ಸಮರ್ಪಿಸುತ್ತಾರೆ.
ಇಲ್ಲೇ ಪಾರ್ಕಿಂಗ್ ಇದೆ.
ಆಮೇಲೆ ನಂತರ ಅವರು ಮುಖ್ಯಮಂತ್ರಿ ಆಗ್ತಾರೆ.
ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು, ದಿವಂಗತ Jayalalitha ಅವರು ಕೂಡ ಇಲ್ಲಿ ಭೇಟಿ ನೀಡಿ ತು ಸ್ವರ್ಣದ ಕಂಬ ಅಂದರೆ ಬಂಗಾರದ ತುಪ್ಪದ ಪೂಜೆ ಕೂಡ ಮಾಡಿಸಿದ್ರಂತೆ. ಅಂದರೆ ಶತ್ರು ಸಂಹಾರ ಪೂಜೆ, ಅದರ ಜೊತೆಗೆ ಅಧಿಕಾರ ಪ್ರಾಪ್ತಿ, ಇದಕ್ಕೂ ಕೂಡ ಪೂಜೆಗಳನ್ನು ಮಾಡಿಸಿದ್ರಂತೆ. ಇದು ಬಹಳ ವಿಶಿಷ್ಟವಾದ ದೇವಸ್ಥಾನ. ಇದು ಕೇರಳ ರಾಜ್ಯದ ಕಣ್ಣೂರು ಜಿಲ್ಲೆಯ ತಲಿಪರಂಬದಲ್ಲಿ ಬರುತ್ತೆ ರಾಜರಾಜೇಶ್ವರ ಟೆಂಪಲ್. ಬನ್ನಿ, ನಿಮಗೆ ಪರಿಚಯ ಮಾಡಿಕೊಡ್ತೀನಿ ದೇವಸ್ಥಾನದ ಬಗ್ಗೆ. ರಾಜರಾಜೇಶ್ವರ ಟೆಂಪಲ್ಲು ತಲಿಪರಂಬ ಎಂಬ ಊರಲ್ಲಿ ಬರುತ್ತೆ. ಕಣ್ಣೂರು ಜಿಲ್ಲೆಯ ತಲಿಪರಂಬ ಇದು ಕೇರಳ ರಾಜ್ಯಕ್ಕೆ ಸೇರಿದ್ದು. ಕಣ್ಣೂರು ಜಿಲ್ಲೆಯಿಂದ ಇದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಬಂಧುಗಳೇ, ಇದು ರಾಜರಾಜೇಶ್ವರ ಶಿವನ ದೇವಸ್ಥಾನ. ಸಾಕ್ಷಾತ್ ಶ್ರೀರಾಮಚಂದ್ರರು ಭೇಟಿ ನೀಡಿದಂಥ ಕ್ಷೇತ್ರ ರಾಜರಾಜೇಶ್ವರ ದೇವಸ್ಥಾನ. ಇಲ್ಲಿ ಲಂಕೆಯಿಂದ ಅಯೋಧ್ಯೆಗೆ ಹೋಗುವಾಗ ಶ್ರೀರಾಮಚಂದ್ರರು ಇಲ್ಲಿ ಬಂದ್ಬಿಟ್ಟು ಭೇಟಿ ನೀಡಿ ದರ್ಶನ ಪಡೆದ್ರಂತೆ. ದೇವರಿಗೆ ಅಡ್ಬಿದ್ಬಿಟ್ಟು ಪ್ರಾರ್ಥನೆಯನ್ನು ಸಲ್ಲಿಸಿ ನಂತರ ಅಯೋಧ್ಯೆಗೆ ಹೊರಟು ಹೋದ್ರಂತೆ. ಸಾಕ್ಷಾತ್ ಶ್ರೀರಾಮಚಂದ್ರರೇ ಭೇಟಿ ನೀಡಿದಂಥ ದೇವಸ್ಥಾನ ಅಂದ್ರೆ ಎಷ್ಟು ಪುರಾತನವಾದ ದೇವಸ್ಥಾನ ಅಂತೇಳಿ ನೀವು ಅಲ್ಲೇ ತಿಳ್ಕೊಂಡ್ರಿ. ಅಂದ್ರೆ ಈ ದೇವಸ್ಥಾನ ಇಲ್ಲಿ ನೋಡ್ತಾ ಇದ್ದಾರೆ, ಈ ದೇವಸ್ಥಾನವನ್ನು ಒಂದು ಸಾವಿರ ವರ್ಷಗಳ ಹಿಂದೆ ಪುನರ್ ನಿರ್ಮಾಣ ಅಂದ್ರೆ ಪುನರ್ ನಿರ್ಮಾಣ ಮಾಡಿ ದೇವಸ್ಥಾನವನ್ನು ಕಟ್ಟಿದ್ರಂತೆ. ಈ ಹಿಂದೆ ಬಹಳ ವರ್ಷಗಳ ಹಿಂದೆನೆ ದೇವಸ್ಥಾನ ಇತ್ತಂತೆ. ಆದ್ರೆ ಇಲ್ಲಿ ನೋಡ್ತಿರುವಂತ ನೀವು ಈ ಕಲ್ಲಿನ ದೇವಸ್ಥಾನವನ್ನು ನೀವು ಒಂದು ಸಾವಿರ ವರ್ಷಗಳ ಹಿಂದೆ ಪುನರ್ ನಿರ್ಮಾಣ ಮಾಡಿ ಕಟ್ಟಿದ್ರು ಅಂತ ಕೂಡ ಹೇಳಕ್ಕಾಗ ಹೇಳುತ್ತಾರೆ. ಅದೇ ರೀತಿಯಾಗಿ ದೇವಸ್ಥಾನದ ಬಲಭಾಗದಲ್ಲಿ ನೀವು ಬಂದ್ರೆ ಇಲ್ಲಿ ಕಲ್ಯಾಣಿ ಇದೆ, ನೋಡ್ಬೋದು ನೀವು. ಇದು ಕೂಡ ಅಷ್ಟೇ ಪುರಾತನವಾದ ಕಲ್ಯಾಣಿ ಇಲ್ಲೂ ಒಂದಿದೆ, ಮತ್ತೆ ದೇವಸ್ಥಾನದ ಒಳಗಡೆ ಕೂಡ ಒಂದಿದೆ. ಅದನ್ನ ನೋಡೋದಕ್ಕೆ ಬಿಡೋದಿಲ್ಲ ಆ ಕಲ್ಯಾಣಿಯನ್ನ. ರಾಜರಾಜೇಶ್ವರ ದೇವಸ್ಥಾನ ಬಹಳ ಸುಂದರವಾಗಿದೆ. ಜೀವನದಲ್ಲಿ ಒಮ್ಮೆ ಆದ್ರೂ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದರ್ಶನವನ್ನು ಪಡೀರಿ. ಬಹಳ ಚೆನ್ನಾಗಿದೆ ದೇವಸ್ಥಾನ.
ಪುರಾತನವಾದ ಕಲ್ಯಾಣಿ. ಅದೇ ರೀತಿ ಆ ಕಡೆ ಆ ಕಡೆಯಿಂದ ಬರ್ಬೋದಾ?
ಸರ್, ಆನೆ ಅಲ್ಲೇ ಇದೆ.
ಓ, ಪಾರ್ಕಿಂಗ್ ಮಾಡಿಬಿಟ್ಟು ಆ ಕಡೆಯಿಂದ ಬರ್ಬೋದಾ?
ಆನೆ ಅಲ್ಲೇ ಇದೆ.
ನೋಡಿ, ನಮ್ಮ ಸ್ನೇಹಿತರು ಪಾರ್ಕಿಂಗ್ ಮಾಡಿಬಿಟ್ಟು ಕಾರ್ನ ಆ ಕಡೆಯಿಂದ ಬರ್ತಾ ಇದ್ದಾರೆ.
ಅಲ್ಲ, ಆನೆ ಯಡಿಯೂರಪ್ಪ ಕೊಟ್ಟ ಆನೆ ಅಲ್ಲೇ ಇದೆ.
ಅಲ್ಲೇ ಇದೆಯಾ? ಹೋಗೋಣ, ಅಲ್ಲಿಗೆ ಹೋಗೋಣ. ನೋಡ್ಬೋದು ಎಷ್ಟು ಪುರಾತನ ನೋಡಿ ಸರ್ ಇದು.
ಸಾವಿರಾರು ವರ್ಷ ಹಳೆ ಸರ್ ಇದು.
ಹಾಂ, ಅಲ್ಲ, ಇದು ಹೆಂಗಿದೆ ನೋಡಿ ಇದೆಲ್ಲ ನೋಡಿ ಬಂಧುಗಳೇ, ಹೇಗಿದೆ ಅಂತೇಳಿ ಗೊತ್ತಾಗುತ್ತೆ ನಿಮಗೆ.
ಹೌದು, ಬಣ್ಪತ್ಕೊಂತಾರ.
ಭಾಳ ಪುರಾತನವಾದ ಟೆಂಪಲ್ಲು. ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಇಲ್ಲಿ ಒಂದು ಆನೆಯನ್ನು ಕೊಡ್ತಾರೆ ಅಲ್ವಾ?
ಹೌದು, ಆನೆ ಕೊಟ್ಟಿದ್ದಾರೆ.
ಆನೆಯನ್ನು ದೇವಸ್ಥಾನಕ್ಕೆ ಸಮರ್ಪಿಸುತ್ತಾರೆ.
ಇಲ್ಲೇ ಪಾರ್ಕಿಂಗ್ ಇದೆ.
ಆಮೇಲೆ ನಂತರ ಅವರು ಮುಖ್ಯಮಂತ್ರಿ ಆಗ್ತಾರೆ.
ಅಂದರೆ ಎರಡನೇ ಸಲಿನ ಮೂರನೇ ಸಲ ಆಗ್ತಾರೆ ಮುಖ್ಯಮಂತ್ರಿ, ಒಂದು ಸಲ ಆಗಿರ್ತಾರೆ ಅವರು.
ದೇವಸ್ಥಾನಕ್ಕೆ ನೀವು ಇಲ್ಲಿಂದ ಎಂಟ್ರಿ ಕೊಡಬೇಕಾಗುತ್ತೆ. ಒಳಗೆ ಹೋಗ್ತಾ ಇದ್ರೆ ನೀವು ಯಾವುದೋ ಒಂದು ದೊಡ್ಡ ಕಲ್ಲಿನ ಕೋಟೆಯಲ್ಲಿ ಒಳಗೆ ಹೋಗ್ತಾ ಇದೀವೇನೋ ಅಂತೇಳಿ ಆ ರೀತಿಯಾಗಿ ಆ ಭಾಸವಾಗುತ್ತೆ ನಮಗೆ. ಅಂದರೆ ಆ ರೀತಿ ಎರಡು ಕಡೆ ಕಲ್ಲಿಂದು ಅಂದರೆ ಪುರಾತನವಾದ ಕಲ್ಲಿಂದ ಕಟ್ಟಿರುವಂಥ ಕಟ್ಟಡ ದೇವಸ್ಥಾನ ಇದು. ಭಾಳ ಚೆನ್ನಾಗಿದೆ. ಒಳಗೆ ಬಂದಾಗ ನಿಮಗೆ ಈ ರೀತಿಯಾದ ದೃಶ್ಯವನ್ನು ನೀವು ನೋಡ್ಬೋದು. ಭಾಳ ಸುಂದರವಾಗಿದೆ, ವಿಶಾಲವಾಗಿದೆ. ಸುತ್ತಲೂ ಕಾಂಪೌಂಡ್ ಇದೆ. ಒಳಗೆ ಕೂಡ ಇನ್ನೊಂದು ಕಲ್ಯಾಣಿ ಇದೆ, ಅದನ್ನು ಮುಚ್ಚಿದ್ದಾರೆ, ಅದನ್ನು ಯಾರಿಗೂ ತೋರಿಸೋದಿಲ್ಲ. ಹೊರಗಿರೋದು ಮಾತ್ರ ಕಲ್ಯಾಣಿ ನೀವು ನೋಡಿದ್ರಿ. ಇಲ್ಲಿ ನೋಡ್ಬೋದು ನಿಮಗೆ ಇಲ್ಲಿ ದೇವಸ್ಥಾನದ ಪೂಜೆಗಳ ಬಗ್ಗೆ ಮತ್ತು ಅದರ ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಇದೆ. ಅದೇ ರೀತಿಯಾಗಿ ನೀವು ಸುತ್ತಲೂ ನೋಡ್ತಾ ಇದ್ದೀರಾ. ನೀವು ಇಲ್ಲಿಂದನೇ ಒಳಗೆ ಬಂದಿದ್ದು. ಅಂದರೆ ಏನಿದು ನೋಡ್ತಾ ಇದ್ದೀರಲ್ಲ, ಪುರಾತನವಾದ ಕಲ್ಲಿನ ಕಟ್ಟಡ ಕಟ್ಟಿರುವಂಥ ದೇವಸ್ಥಾನದ ಕಲ್ಲಿನ ಕಟ್ಟಡ, ಅದು ಭಾಳ ಸುಂದರವಾಗಿದೆ ಮತ್ತು ಅದನ್ನು ನೀವು ನೋಡಬೇಕು. ನೀವು ಕಣ್ಣಿಂದ ನೋಡಿದ್ರೆ ಅದು ದೇವಸ್ಥಾನದ ಕಟ್ಟಡ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಭಾಳ ಚೆನ್ನಾಗಿದೆ, ಸುಂದರವಾಗಿದೆ ದೇವಸ್ಥಾನ. ಅಷ್ಟೇ ಶಕ್ತಿಶಾಲಿಯಾದ ಶಿವನ ದೇವಸ್ಥಾನ ಇದು. ಭಾಳ ಪುರಾತನವಾದ ದೇವಸ್ಥಾನ. ಇಲ್ಲಿ ಮೂರು ಲಿಂಗಗಳು ಈ ಭೂಮಿಯಲ್ಲಿ ಒಳಗಿದೆ ಅಂತೇಳಿ ಹೇಳಲಾಗುತ್ತೆ. ಅಂದರೆ ಅದಕ್ಕೊಂದು ಭಾಳ ಹಿನ್ನೆಲೆ ಇದೆ, ಪುರಾತನವಾದ ಹಿನ್ನೆಲೆ ಕೂಡ ಇದೆ. ಅಷ್ಟು ಶಕ್ತಿಶಾಲಿಯಾದ ದೇವಸ್ಥಾನ ಮತ್ತು ಭಾಳ ಶಕ್ತಿ ಇರುವಂಥ ಸ್ಥಳ ಇದು. ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಅಂದರೆ ಕಣ್ಣೂರಿಗೆ ಬಂದಾಗ ನೀವು ಕಣ್ಣೂರು ಜಿಲ್ಲೆಗೆ ಬಂದಾಗ ಈ ದೇವಸ್ಥಾನಕ್ಕೆ ಹೋಗಿ, ಅಂದರೆ ಕಣ್ಣೂರಿಗೆ ಬಂದಾಗ ನೀವು ಮಾಡಾಯಿಕಾಯಿ ದೇವಸ್ಥಾನಕ್ಕೆ ಹೋಗ್ಬೋದು. ಅದೇ ರೀತಿಯಾಗಿ ನೀವು ಪರಿಶಿನಿ ಕಡವು ಮುತ್ತಪ್ಪ ದೇವಸ್ಥಾನ, ಮೃಗಂದೇಶ್ವರ ಶೈಲೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೋದು. ಅದೇ ರೀತಿ ಇಲ್ಲಿ ರಾಜರಾಜೇಶ್ವರ ಟೆಂಪಲ್ ಅಂತೂ ನೀವು ಮಿಸ್ ಮಾಡಲೇಬಾರ್ದು. ಯಾಕಂದರೆ ನಾನು ಕಣ್ಣೂರಿನ ವೀಡಿಯೋಗಳು ಅಂದರೆ ಕಣ್ಣೂರು ಜಿಲ್ಲೆಯ ವೀಡಿಯೋದಲ್ಲಿ ಭಾಳಷ್ಟು ವೀಡಿಯೋಗಳನ್ನ ಹಾಕಿದ್ದೀನಿ ನಾನು. ಒಂದು ಐದಾರು ಎಪಿಸೋಡ್ ಹಾಕಿದ್ದೀನಿ, ಎಲ್ಲದನ್ನು ನೋಡಿ ನೀವು. ಕಣ್ಣೂರು ಜಿಲ್ಲೆಯಲ್ಲಿ ನೀವು ಉಳ್ಕೊಂಡ್ರೆ ಅಲ್ಲಿ ಸುತ್ತಮುತ್ತಲು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಎಲ್ಲ ರೀತಿ ಅಂದರೆ ರಾಜರಾಜೇಶ್ವರ ಟೆಂಪಲ್ ಆಗಲಿ, ಮಡಾಯಿಕಾವು ಭಗಾವತಿ ಟೆಂಪಲ್ ಆಗಲಿ, ಆಮೇಲೆ ಕಾರ್ತಿಕ ಹೋಟೆಲ್ಲು, ಬಾಂಬು ಫ್ರೆಶ್ ಅಂತೇಳಿ ಅದು ಕೂಡ ಮಾಡಿದ್ದೀನಿ. ಪರಿಶಿನಿ ಕಡವು ಮುತ್ತಪ್ಪ ಅದು ಕೂಡ ನಿಮಗೆ ನಾನು ವಿಡಿಯೋದಲ್ಲಿ ಮಾಡಿದ್ದೀನಿ, ಅದು ಕೂಡ ನನ್ನ ಬ್ಲಾಗಲ್ಲಿ ನೀವು ನೋಡ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ಭಾಳಷ್ಟು ಜನ ಕರ್ನಾಟಕದವರೇ ಬರ್ತಾರೆ. ಹಾಗಾಗಿ ಎಲ್ಲ ಕನ್ನಡದಲ್ಲಿ ಇಲ್ಲಿ ಹಾಕಿದ್ದಾರೆ. ಸ್ವರ್ಣದ ಕಂಬ ಪೂಜೆ ಅಂತಿರುತ್ತೆ, ನೀವು ಅದು ನೋಡ್ಬೋದು. ಅದು ಮಾಡಿಸ್ತಾರೆ ಎಲ್ಲ. ಅಂದರೆ ಯಡಿಯೂರಪ್ಪನವರಾಗಲಿ, ಜಯಲಲಿತಾನವರಾಗಲಿ ಅಥವಾ ಕುಮಾರಸ್ವಾಮಿಯವರಾಗಲಿ ಎಲ್ಲರೂ ಕೂಡ ಆ ಪೂಜೆಯನ್ನು ಮಾಡಿಸಿದ್ದಾರೆ. ಇದು ನೋಡ್ತಾ ಇದ್ದೀರಾ ಮೂಲ ವಿಗ್ರಹ. ಅಂದರೆ ದೇವಸ್ಥಾನದ ಒಳಗಡೆ ನಿಮ್ಮ ಫೋಟೋಗ್ರಫಿ ಅಥವಾ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ. ನಾವು ದರ್ಶನವನ್ನು ಪಡೆದ ನಂತರ ನಾವು ದೇವಸ್ಥಾನವನ್ನು ಸುತ್ತಲೂ ಪ್ರದಕ್ಷಿಣೆ ಹಾಕಿದ್ವಿ. ನೀವು ಈ ರೀತಿಯಾಗಿ ದೇವಸ್ಥಾನ ಪ್ರದಕ್ಷಿಣೆ ಹಾಕಬೇಕು. ಅಂದರೆ ದೇವಸ್ಥಾನ ಪ್ರದಕ್ಷಿಣೆ ಹಾಕ್ತಾ ಇದ್ರೆ ನಿಮಗೆ ಒಂಥರ ಭಾಳ ಚೆನ್ನಾಗಿದೆ. ಸುತ್ತಲೂ ದೊಡ್ಡದಾದ ದೇವಸ್ಥಾನ ನೀವು ಒಳಗೆ ಬಂದಾಗ ಅದಕ್ಕೂ ಕೂಡ ಹೊರಗೂ ಒಂದು ಕಾಂಪೌಂಡ್ ಇದೆ. ಭಾಳ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಇಲ್ಲಿ ನೋಡಿ, ಮಾಡಾಯಿಕಾವು ಭಗಾವತಿ ಟೆಂಪಲ್ ಅಂದರೆ ಭದ್ರಕಾಳಿ ದೇವಸ್ಥಾನ ಮುನ್ ಹಿಂದೆ ಇಲ್ಲಿತ್ತಂತೆ ಅಂತ ಹೇಳಲಾಗುತ್ತೆ. ಅದು ಸ್ಥಳಾಂತರಗೊಂಡಂತೆ. ಅಂದರೆ ಶತ್ರು ಸಂಹಾರ ಪೂಜೆ, ರಕ್ತಚಂದನ ಪೂಜೆ ಎಲ್ಲ ನಡೆಯುವಂಥ ಭದ್ರಕಾಳಿ ಟೆಂಪಲ್ಲು ಈ ದೇವಸ್ಥಾನದ ಅಂದರೆ ಇಲ್ಲಿ ನೋಡ್ತಾ ಇದ್ರೆ ಹಿಂದ್ಗಡೆ, ಇಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇದೆ ನೀವು ಇತ್ತಂತೆ. ಆ ದೇವಸ್ಥಾನವನ್ನು ಬಹಳ ವರ್ಷಗಳ ಹಿಂದೆ ಮಡಾಯಿಕಾವುಗೆ ಭದ್ರಕಾಳಿ ಟೆಂಪಲನ್ನು ಅಲ್ಲಿಗೆ ಶಿಫ್ಟ್ ಮಾಡಲಾಯಿತು ಅಂತ ಹೇಳ್ತಾರೆ. ಇದೇ ಜಾಗದಲ್ಲಿ ಅಲ್ಲೇ ಆ ಕಡೆಯಿಂದ ಇನ್ನೊಂದು ಬಾಗಿಲಿತ್ತು, ಅಲ್ಲಿ ಭದ್ರಕಾಳಿ ಟೆಂಪಲ್, ಮಡಾಯಿಕಾವು ಭದ್ರಕಾಳಿ ಟೆಂಪಲ್, ಭಗಾವತಿ ಟೆಂಪಲ್ ಇಲ್ಲಿತ್ತು ಅಂತೇಳಿ ಬೋರ್ಡ್ ಕೂಡ ಇದೆ. ಅದನ್ನ ಸ್ಥಳಾಂತರಗೊಂಡು ಇವಾಗ ಮಡಾಯಿಕಾವಲ್ಲಿ ಇದೆ ಅಂತೇಳಿ ಇಲ್ಲಿ ಬೋರ್ಡಲ್ಲೆಲ್ಲ ಹಾಕಿದ್ದಾರೆ. ಇವಾಗ ಇಲ್ಲಿಲ್ಲ, ಆದರೆ ನೋಡ್ಬೋದು ನೀವು. ಅದು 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 ಅಲ್ಲೂ ಕೂಡ ಅಷ್ಟೇ, ನಾನು ಅದ್ರ ಬಗ್ಗೆನೂ ಒಂದು ಬ್ಲಾಗ್ ಮಾಡಿದ್ದೀನಿ, ಮಡಾಯಿಕಾವು ಭಗವತಿ ಟೆಂಪಲ್ ಬಗ್ಗೆ. ಶತ್ರು ಸಂಹಾರ, ರಕ್ತ ಚಂದನ ಪೂಜೆ ಎಲ್ಲ ಕೂಡ ಅಲ್ಲಿ ನಡೆಯುತ್ತೆ. ಇದೇ ಜಾಗದಲ್ಲಿ ಇತ್ತು. ಇವಾಗ ಏನು ತೋರಿಸ್ತಾ ಇದ್ದೀನಲ್ವಾ, ಇದೇ ಜಾಗದಲ್ಲಿ ಭದ್ರಕಾಳಿ ಟೆಂಪಲ್ ಇತ್ತು. ಬಟ್ ವರ್ಷಕ್ಕೊಮ್ಮೆ ಇಲ್ಲಿ ಹಿಂದ್ಗಡೆ ಗೇಟ್ ಇದೆ, ಬಾಗಿಲೆಲ್ಲ ತೆಗಿತಾರೆ, ಇಲ್ಲೂ ಕೂಡ ಪೂಜೆ ಮಾಡ್ತಾರಂತೆ. ಆದರೆ ಮುಖ್ಯವಾಗಿ ಇವಾಗ ಭದ್ರಕಾಳಿ ಭಗವತಿ ಟೆಂಪಲ್ ಅಲ್ಲಿ ಅಲ್ಲೇ ಪೂಜೆಗಳು ನಡೆಯುತ್ತೆ. ಈ ರಾಜರಾಜೇಶ್ವರ ಟೆಂಪಲ್ ಅಲ್ಲಿ ಬಹಳಷ್ಟು ಗಣ್ಯಾತಿ ಗಣ್ಯರು ಮತ್ತು ರಾಜಕಾರಣಿಗಳು ಕೂಡ ಇಲ್ಲಿ ಬಂದು ಭೇಟಿ ನೀಡ್ತಾರೆ. ಅದೇ ರೀತಿಯಾಗಿ ಯಾರೇ ಒಂದು ಸಂಕಷ್ಟದ ದಿನಗಳನ್ನು ಅವರು ಫೇಸ್ ಮಾಡ್ತಿದ್ರೆ, ಅಂದರೆ ಸಂಕಷ್ಟದ ದಿನಗಳು ಮತ್ತು ಅವರ ಒಂದು ಅಧಿಕಾರ ಪ್ರಾಪ್ತಿ, ಯಾವುದೇ ಒಂದು ಅಧಿಕಾರಕ್ಕೆ ಅವರು ಹೋಗ್ಬೇಕಂದ್ಕೊಂಡಿರ್ತಾರೆ, ಅಧಿಕಾರ ಸಿಕ್ಕಿರಲ್ಲ, ಅದಕ್ಕೆ ಭಾಳಷ್ಟು ಅಡೆತಡೆಗಳು ಇರುತ್ತೆ, ಶತ್ರುಗಳಿಂದ ಅದಕ್ಕೆ ಭಾಳಷ್ಟು ಅಡೆತಡೆಗಳಿರುತ್ತೆ. ಆ ಶತ್ರುಗಳ ಒಂದು ಸಂಹಾರ ಅಂದರೆ ನಿವಾರಣೆ ಮಾಡೋದಕ್ಕೋಸ್ಕರ ಕೂಡ ಇಲ್ಲಿ ಬರ್ತಾರೆ, ಅಧಿಕಾರ ಪ್ರಾಪ್ತಿಗೋಸ್ಕರ ಬರ್ತಾರೆ. ಅವರು ಸಂಕಷ್ಟದಲ್ಲಿ ಸಿಲುಕಿದಾಗ ಆ ಸಂಕಷ್ಟಗಳಿಂದ ಹೊರಗೆ ಬರೋದಕ್ಕೂ ಕೂಡ ಇಲ್ಲಿ ಬಂದ್ಬಿಟ್ಟು ಪೂಜೆಯನ್ನು ಮಾಡಿಸ್ತಾರೆ. ಸಾಕಷ್ಟು ಜನ ಇಲ್ಲಿ ದಾನಗಳನ್ನು ಕೊಡ್ತಾರೆ. ಅದೇ ರೀತಿಯಾಗಿ ನೀವು Jayalalitha ಅವರು ನೋಡ್ಬೋದು. Jayalalitha ಅವರು ಕೂಡ ಇಲ್ಲಿ ಭೇಟಿ ನೀಡಿ ಸಂಕಷ್ಟ ದಿನದಲ್ಲಿ ಅವರು ಇಲ್ಲಿ ಪೂಜೆ ಮಾಡಿಸಿದ್ರಂತೆ. ಇದು ನೋಡ್ತಾ ಇದ್ರೆ ನೀವು, ಯಡಿಯೂರಪ್ಪನವರು ದಾನ ಮಾಡಿದಂಥ ಆನೆ ಇದು. ಅಂದರೆ ರಾಜರಾಜೇಶ್ವರ ಟೆಂಪಲ್ಗೆ ಯಡಿಯೂರಪ್ಪನವರು ಈ ಆನೆಯನ್ನು ದಾನ ಮಾಡ್ತಾರೆ. ದಾನ ಮಾಡಿದಂತಾಗ ಅವರು ಮತ್ತೆ ಮುಖ್ಯಮಂತ್ರಿ ಗದ್ದುಗೆಗೆ ಏರ್ತಾರೆ ಬಂಧುಗಳೇ. ಈ ರೀತಿಯಾದ ಬಹಳ ವಿಶಿಷ್ಟವಾದ ದೇವಸ್ಥಾನ, ಪುರಾತನವಾದ ದೇವಸ್ಥಾನ. ಒಮ್ಮೆಯಾದರೂ ನೀವು ಭೇಟಿ ಕೊಡಿ ರಾಜರಾಜೇಶ್ವರ ಟೆಂಪಲ್ಲು. ಇಲ್ಲಿ ಬಹಳ ಸುಂದರವಾಗಿದೆ, ಬಹಳ ಪುರಾತನವಾದ ದೇವಸ್ಥಾನ, ಬಹಳ ಶಕ್ತಿಶಾಲಿಯಾದಂಥ ಈಶ್ವರನ ದೇವಸ್ಥಾನ ಬಂಧುಗಳೇ. ಈ ದೇವಾಲಯದಲ್ಲಿ ಮಹಿಳಾ ಭಕ್ತರಿಗೆ ರಾತ್ರಿ ಎಂಟು ಗಂಟೆಯ ನಂತರ ಮಾತ್ರ ಪ್ರವೇಶಕ್ಕೆ ಅವಕಾಶವಿದೆ. ಈ ಸಮಯದಲ್ಲಿ ಶಿವನು ತನ್ನ ಪತ್ನಿ ಪಾರ್ವತಿಯ ಸಹವಾಸದಲ್ಲಿ ಸಂತೋಷವಾಗಿರುತ್ತಾನೆ ಮತ್ತು ಆದ್ದರಿಂದ ಮಹಿಳಾ ಭಕ್ತರ ಕೋರಿಕೆಗಳನ್ನು ತ್ವರಿತವಾಗಿ ಪೂರೈಸುತ್ತಾನೆ ಎಂದು ಕೂಡ ಹೇಳಲಾಗುತ್ತೆ. ದೇವಸ್ಥಾನದ ಸಮಯ ನೋಡಬೇಕಂದ್ರೆ ನೀವು ಬೆಳಿಗ್ಗೆ ಐದರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ತೆರೆದಿರುತ್ತೆ. ಅದೇ ರೀತಿಯಾಗಿ ಸಂಜೆ ಐದರಿಂದ ರಾತ್ರಿ ಎಂಟು ಮೂವತ್ತರವರೆಗೂ ತೆರೆದಿರುತ್ತೆ. ಅಂದರೆ ಮಹಿಳೆಯರಿಗೆ ಸಂಜೆ ಏಳು ನಲವತ್ತೈದರಿಂದ ರಾತ್ರಿ ಎಂಟು ಮೂವತ್ತರವರೆಗೂ ಮಾತ್ರ ಅವರಿಗೆ ದರ್ಶನದ ಭಾಗ್ಯ ಇದೆ. ಇನ್ನು ಮಿಕ್ಕಿದ ಅವಧಿಯಲ್ಲಿ ಅವರು ಬರೋ ಹಾಗಿಲ್ಲ. ವಿಡಿಯೋ ಚೆನ್ನಾಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಸಿಗ್ತೀನಿ ಬಂಧುಗಳು. ಅಲ್ಲಿವರೆಗೂ ಬಾಯ್ ಬಾಯ್, ಸಿ ಯು.